ಹಾಯ್, ನಮಸ್ತೆ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಇನ್ನೇನು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮುಗಿತಾ ಬಂದಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷವನ್ನ ಸ್ವಾಗತಿಸೋಕೆ ಇಡೀ ಜಗತ್ತೇ ಕಾಯ್ತಾ ಇದೆ. kannada cinema ಪ್ರೇಮಿಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಕಡೆ ಖುಷಿ ಕೊಟ್ಟಿದೆ, ಇನ್ನೊಂದು ಕಡೆ ಖುಷಿ ಕೊಟ್ಟಿಲ್ಲ ಅಂತ ಹೇಳ್ಬಹುದು. ಯಾಕಂದ್ರೆ ಈ ವರ್ಷ ಕೇವಲ ಬೆರಳೆಣಿಕೆಯಷ್ಟೇ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿರುವಂಥದ್ದು. ಇಲ್ಲಿವರೆಗೂ ಕನ್ನಡ ಚಿತ್ರರಂಗದಲ್ಲಿ ಇನ್ನೂರ ಮೂರು ಚಿತ್ರಗಳು ತೆರೆ ಕಂಡಿದೆ. ಇದರಲ್ಲಿ ಗೆದ್ದ ಸಿನಿಮಾ ಯಾವುದು ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ನೀಡ್ತೇನೆ. ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಒಂದೇ ದಿನ ಆದರ್ಶ ರೈತ, ಆನ್ಲೈನ್ ಮದುವೆ, ಆಫ್ಲೈನ್ ಶೋಭಾನ ಮತ್ತು ಒಂಟಿ ಬಂಟಿ ಲವ್ ಸ್ಟೋರಿ ಸಿನಿಮಾ ಬಿಡುಗಡೆಯಾಗುತ್ತೆ. ಮೊದಲ ವಾರ ಈ ಮೂರು ಚಿತ್ರಗಳು ಬಿಡುಗಡೆ ಆಗಿದ್ರಿಂದ ಕನ್ನಡದ ಮೊದಲ ಚಿತ್ರಗಳು ಎಂದು ಹೆಸರುವಾಸಿಯಾದವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಹಿಟ್ ಸಿನಿಮಾ ಎಂದರೆ ಅದು ಉಪಾಧ್ಯಕ್ಷ. ಚಿಕ್ಕಣ್ಣ ಅಭಿನಯದ ಉಪಾಧ್ಯಕ್ಷ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿತ್ತು. ಬಂಡವಾಳ ಹಾಕಿದ್ದ ಉಮಾಪತಿ ಗೌಡ ತಕ್ಕ ಮಟ್ಟಿಗೆ ಲಾಭ ಮಾಡಿಕೊಂಡ್ರು. Case of Kondana, bachelor party ನಿರೀಕ್ಷೆ ಮೂಡಿಸಿದ್ದರೂ ಕಲೆಕ್ಷನ್ ವಿಚಾರದಲ್ಲಿ ಸೋತು ಹೋದವು. ಫೆಬ್ರವರಿಯಲ್ಲಿ ಬಿಡುಗಡೆಯಾದ ಒಂದು ಸರಳ ಪ್ರೇಮ ಕತೆ ಚಿತ್ರ ಪ್ರೇಮಿಗಳ ಮನ ಗೆದ್ದಿತು. ವಿನಯ್ ರಾಜ್ಕುಮಾರ್ ನಟಿಸಿದ್ದ ಸಿಂಪಲ್ ಸುನಿ ನಿರ್ದೇಶನದ ಈ ಸಿನಿಮಾ ಕೌಟುಂಬಿಕ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಜೂನಿ ಸಿನಿಮಾ ಬಗ್ಗೆ ಉತ್ತಮ ವಿಮರ್ಶೆಗಳು ಬಂದರೂ ಥಿಯೇಟರ್ನಲ್ಲಿ ಹೆಚ್ಚು ದಿನ ಉಳಿಲಿಲ್ಲ. ಫೆಬ್ರವರಿ ಹದಿನಾರರಂದು ಬಿಡುಗಡೆಯಾದ ಶಾಕಾಹಾರಿ ಸಿನಿಮಾ ನಿರ್ಮಾಪಕರ ಕೈ ಹಿಡಿಯಿತು. ಮಾರ್ಚ್ ಏಳರಂದು ಬಿಡುಗಡೆಯಾದ ಬ್ಲಿಂಕ್ ಸಿನಿಮಾ ತನ್ನ ವಿಭಿನ್ನ ಕಥೆ, ನಿರೂಪಣಾ ಶೈಲಿಯಿಂದ ಪ್ರೇಕ್ಷಕರನ್ನ ಚಿತ್ರಮಂದಿರದತ್ತ ಸೆಳೆದ್ವು. ಆದರೆ ಸಿನಿಮಾಗೆ ಬೇಕಾದ ದೊಡ್ಡ ಮಟ್ಟದ ಗೆಲುವು ಸಿಗಲಿಲ್ಲ. ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ಅಭಿನಯದ ಕರಟಕ ದಮನಕ ಚಿತ್ರ ಗಲ್ಲಾಪೆಟ್ಟಿಗೆಯಲ್ಲಿ ಮಕಾಡೆ ಮಲಗಿತು. ರಾಜ್ಕುಮಾರ್ ಮೊಮ್ಮಗ ಯುವರಾಜ್ ಕುಮಾರ್ ಅಭಿನಯದ ಯುವ ಸಿನಿಮಾ ಭಾರಿ ನಿರೀಕ್ಷೆಯೊಂದಿಗೆ ಬಿಡುಗಡೆಯಾಗಿತ್ತು. ಸಿನಿಮಾಗೆ ಉತ್ತಮ ಓಪನಿಂಗ್ ಸಿಕ್ಕರೂ ದೊಡ್ಡ ಗೆಲುವು ಸಿಗಲಿಲ್ಲ. ಅವತಾರ ಪುರುಷ, ಚೆಫ್ ಚಿದಂಬರ, ಕೋಟಿ ಸಿನಿಮಾ ಕೂಡ ಪ್ರೇಕ್ಷಕರನ್ನ ಸೆಳೆಯುವಲ್ಲಿ ವಿಫಲವಾದವು. ಮೊದಲ ಆರು ತಿಂಗಳಿನಲ್ಲಿ ಸೊರಗಿದ್ದ ಕನ್ನಡ ಚಿತ್ರರಂಗಕ್ಕೆ ಗೆಲುವಿನ ಟಾನಿಕ್ ಕೊಟ್ಟಿದ್ದು ಆಗಸ್ಟ್ ಒಂಬತ್ತರಂದು ಬಿಡುಗಡೆಯಾದ Bheema ಸಿನಿಮಾ. ದುನಿಯಾ ವಿಜಯ್ ನಿರ್ದೇಶನದ Bheema ಸಿನಿಮಾ ಸೂಪರ್ ಹಿಟ್ ಆಯಿತು. ಮಾಸ್ ಪ್ರೇಕ್ಷಕರು ಮತ್ತೆ ಸಿನಿಮಾ ಮಂದಿರಕ್ಕೆ ಕರೆತರುವಲ್ಲಿ Bheema ಯಶಸ್ವಿಯಾಗಿದ್ದ. ಇನ್ನು ಆಗಸ್ಟ್ ಹದಿನಾರರಂದು ಬಿಡುಗಡೆಯಾದ ಗಣೇಶ್ ಅಭಿನಯದ Krishna pranaya sakhi ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಯಿತು.
ಸಿನಿಮಾ ನಿರ್ಮಾಪಕರಿಗೆ ಭರ್ಜರಿ ಲಾಭ ತಂದುಕೊಟ್ಟಿತು. ಇಬ್ಬನಿ ತಬ್ಬಿದ ಇಳೆಯಲಿ, ಲಾಫಿಂಗ್ ಬುದ್ಧ, ಪೌಡರ್, ಗೌರಿ, ಪೇಪೆ, ಕಾಲಾಪತ್ತರ್, ಮರ್ಫಿ ಬಿಡುಗಡೆಗೂ ಮುನ್ನ ನಿರೀಕ್ಷೆ ಮೂಡಿಸಿದ್ದರೂ ನಿರೀಕ್ಷಿತ ಯಶಸ್ಸು ಸಿಗಲಿಲ್ಲ. ಇನ್ನು Martin ಈ ವರ್ಷ ಭಾರೀ ನಿರೀಕ್ಷೆ ಮೂಡಿಸಿದ್ದ ಸಿನಿಮಾ ಹೀನಾಯ ಸೋಲು ಕಂಡಿತು. ಅಕ್ಟೋಬರ್ ಮೂವತ್ತೊಂದರಂದು ಬಿಡುಗಡೆಯಾದ bagheera ಸಿನಿಮಾ ಕೂಡ ದೊಡ್ಡ ಮಟ್ಟದ ಯಶಸ್ಸು ಕಂಡಿತು. ಉಗ್ರಂ ಮಫ್ತಿ ಬಳಿಕ ಶ್ರೀ ಮುರಳಿ ಮತ್ತೆ ಗೆಲುವಿನ ಹಾದಿಗೆ ಮರಳಿದ್ರು. ನವೆಂಬರ್ ಹದಿನೈದರಂದು ಬಿಡುಗಡೆಯಾದ Bhairathi ranagal ಕೂಡ ಸೂಪರ್ ಹಿಟ್ ಆಗಿದ್ದು ಇನ್ನೂ ಹೌಸ್ಫುಲ್ ಪ್ರದರ್ಶನ ಕಾಣ್ತಿದೆ. Bhairathi ranagal, ಕೃಷ್ಣಂ ಪ್ರಣಯ ಸಖಿ, Bheema, ಉಪಾಧ್ಯಕ್ಷ, bagheera ಸಿನಿಮಾಗಳು ಮಾತ್ರ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿವೆ. ಶಾಕಾಹಾರಿ, ಒಂದು ಸರಳ ಪ್ರೇಮಕತೆ, ಬ್ಲಿಂಕ್ ಸಿನಿಮಾ ಸಾಧಾರಣ ಯಶಸ್ಸು ಕಂಡಿವೆ. ಉಳಿದ ಸಿನಿಮಾಗಳು ಹಾಗೆ ಬಂದು ಹೀಗೆ ಹೋಗಿವೆ. ಇನ್ನು ಡಿಸೆಂಬರ್ ತಿಂಗಳ ಇಪ್ಪತ್ತರಂದು UI ಮತ್ತು ಇಪ್ಪತ್ತೈದರಂದು Max ಬಿಡುಗಡೆಯಾಗಿರುವಂಥದ್ದು ಎರಡೂ ಕನ್ನಡ ಸ್ಟಾರ್ ನಟರ ಚಿತ್ರಗಳು. ಡಿಸೆಂಬರ್ ಇಪ್ಪತ್ತಕ್ಕೆ ಉಪೇಂದ್ರ ನಟನೆಯ UI ಚಿತ್ರ ತೆರೆ ಕಂಡರೆ ಇಪ್ಪತ್ತೈದಕ್ಕೆ ಸುದೀಪ್ ಅವರ Max ಚಿತ್ರ ರಿಲೀಸ್ ಆಗಿತ್ತು. ಎರಡೂ ಚಿತ್ರಗಳು ಕೂಡ ಯಶಸ್ವಿ ಪ್ರದರ್ಶನ ಕಂಡಿದೆ. ಆನ್ಲೈನ್ ಬುಕ್ಕಿಂಗ್ನಲ್ಲಿ Max ಚಿತ್ರ ಮೊದಲ ಸ್ಥಾನದಲ್ಲಿದ್ರೆ ತಲೆಗೆ ಹುಳ ಬಿಟ್ಟ UI ಚಿತ್ರವನ್ನು ಇನ್ನೂ ಪ್ರೇಕ್ಷಕರು ಥಿಯೇಟರ್ಗೆ ಬಂದು ನೋಡ್ತಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಮುಗಿಯೋದಕ್ಕೆ ಕೆಲ ದಿನಗಳೇ ಬಾಕಿ ಇದೆ. ಎರಡೂ ಸಿನಿಮಾಗಳು ಹಿಟ್ ಆದರೆ ಮಾತ್ರ ಈ ವರ್ಷ sandalwood ತಕ್ಕ ಮಟ್ಟಿಗೆ ಪ್ರದರ್ಶನ ನೀಡಿದಂತಾಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಾಂತಾರ ಅಧ್ಯಾಯ ಒಂದು ಮತ್ತು ಟಾಕ್ಸಿಕ್ ಡೆವಿಲ್ ಸಿನಿಮಾ ಬಿಡುಗಡೆಯಾಗುವ ನಿರೀಕ್ಷೆ ಇದ್ದು sandalwood ಮತ್ತೆ ಗೆಲುವಿನ ಹಳಿಗೆ ಮರಳುತ್ತದೆ ಎಂದು ಅಭಿಮಾನಿಗಳು ಭರವಸೆ ಹೊಂದಿದ್ದಾರೆ. ನೋಡಿದ್ರಲ್ಲ, ಇವಿಷ್ಟು ಈ ವರ್ಷದ ಟಾಪ್ ಚಿತ್ರಗಳ ವಿವರ. ಇನ್ನಷ್ಟು ಮನೋರಂಜನೆಗಳಿಗಾಗಿ ನೋಡ್ತಾ ಇರಿ filmibeat Kannada.